ಹಾಯ್, ಹಲೋ, ನಮಸ್ಕಾರ. ಕನಸು ವ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಸೊ ಮಂಡೇ ಬೆಳಿಗ್ಗೆನೇ ಎದ್ದು ಮನೆಯೆಲ್ಲ ಒರೆಸಿ ಗುಡಿಸಿ ಎಲ್ಲ ಮಾಡಿ ಆದಮೇಲೆ ಸೊ ಬಾಗಿಲಿಗೆ ಈ ಥರ ರಂಗೋಲಿ ಹಾಕೊಳ್ತಿದ್ದೆ. ಅಂದರೆ ಮನೆ ಮುಂದೆ ಹೊಸ್ಲಿಗೆಲ್ಲ ಈ ಥರ ರಂಗೋಲಿ ಹಾಕ್ಕೊಳ್ತಿದ್ದೆ. ಸೊ ನನಗೆ ಫ್ರೀ ಹ್ಯಾಂಡ್ ರಂಗೋಲಿ ತುಂಬಾ ಇಷ್ಟ ಆಗುತ್ತೆ ಅಂತ ಹಿಂದಿನ ವ್ಲಾಗಲ್ಲೂ ಸಹ ಹೇಳಿದ್ದೀನಿ. ಡಿಫ್ರೆಂಟ್ ಡಿಫ್ರೆಂಟಾಗಿ ಬಿಡಿಸೋದಕ್ಕೆ ಟ್ರೈ ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು ನೀಟಾಗಿ ಕಲ್ತ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಅದೇ ನೀವು ಏನಾದರೂ ಚಾಪೀಸಲ್ಲಿ ಕೊಟ್ಟರೆ ಇನ್ನೂ ತುಂಬ ಚೆನ್ನಾಗಿ ನೀಟಾಗಿ ಶೇಪೆಲ್ಲ ಹಾಕ್ತೀನಿ. ಬಟ್ ರಂಗೋಲಿ ಪೌಡರಲ್ಲಿ ಅಷ್ಟು ಕೈ ನೀಟಾಗಿ ಹೊರಳಲ್ಲ. ಸೊ ಹಾಗಾಗಿ ಈಗೀಗ ಕಲಿತಿರೋದ್ರಲ್ವಾ, ಇರಲಿ ಪರವಾಗಿಲ್ಲ ಅಂತ ಹೇಳ್ಕೊಂಡು ಸೊ ಕಲಿತಾ ಇದ್ದೀನಿ. ಸೊ ನಿಮಗೆ ಹೇಗೆ ಅನಿಸ್ತು ಏನೋ ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಅದೆಲ್ಲ ಆದಮೇಲೆ ನಾನು ಸಹ ಸ್ನಾನ ಎಲ್ಲ ಮಾಡಿ ಪೂಜೆನೂ ಸಹ ಮಾಡಿದೆ. ಸೊ ಸೋಮವಾರ ಬೆಳಿಗ್ಗೆನೇ ಪೂಜೆ ಮಾಡಿಬಿಟ್ರೆ ಒಂಥರ ನೆಮ್ಮದಿ ಅನಿಸುತ್ತೆ, ಇಲ್ಲ ಅಂದರೆ ಒಂಥರ ಬೇಜಾರು, ಇನ್ನೂ ಕೆಲಸಗಳಾಗಿಲ್ಲ, ಅದಿಲ್ಲ ಇದಿಲ್ಲ ಅಂದ್ಕೊಂಡು ಟೈಮ್ ವೇಸ್ಟ್ ಮಾಡ್ಕೊಂಬಿಟ್ರೆ ಪೂಜೆ ಎಲ್ಲನೂ ಸಂಜೆ ಮೇಲೆ ಮಾಡೋ ಹಂಗಾಗ್ಬಿಡತ್ತೆ. ಸೊ ಸಂಜೆ ಮಾಡಿದ್ರೆ ಅದು ಮಾಡ್ದಂಗೆ ಅನಿಸಲ್ಲ. ಸೊ ಹಾಗಾಗಿ ಬೆಳಿಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಸಹ ಫ್ರೀ ಆದೆ. ಸೊ ಫೈನಲಾಗಿ ಯಾವ ರೀತಿ ನಾನು ಪೂಜೆ ಮಾಡಿದ್ದೀನಿ ಏನು ಅನ್ನೋದನ್ನು ತೋರಿಸ್ತೀನಿ ನೋಡಿ. ಸೊ ನಾನು ತುಂಬ ಯಾವುದೂ ದೇವ್ರ ಫೋಟೋಗಳನ್ನ ಇಟ್ಟಿಲ್ಲ, ಜಸ್ಟ್ ಒಂದೇ ಒಂದು ಫೋಟೋ ಅಷ್ಟೇ ನಾನು ಇಡೋವಂಥದ್ದು. ಅದು ಅಲ್ಲದೆ ನಮ್ಮ ಗೃಹ ಪ್ರವೇಶದಲ್ಲಿ ಗಿಫ್ಟಾಗಿ ಬಂದಿದ್ದು ಎರಡು, ಒಂದು ಬಾಬಾ ಮತ್ತು ಇನ್ನು ಒಂದು ಆ ಕಡೆ ಸೈಡಲ್ಲಿ ಫೋಟೋ ಇಟ್ಟಿರೋದು. ಸೊ ನಾನು ತುಳಸಿ ಗಿಡ ಹಿಂದಿನ ವ್ಲಾಗಲ್ಲಿ ಹೇಳ್ದಂಗೆ ಎರಡು ಪಾಟಲ್ಲಿ ಹಾಕಿದ್ದೀನಿ. ಒಂದು ತಂದು ಇಲ್ಲಿಡ್ತೀನಿ, ಇನ್ನೂ ಒಂದು ಮೇಲ್ಗಡೆ ಇಟ್ಟಿರ್ತೀನಿ. ಇದು ಏನಾದರೂ ಡಲ್ ಆಯಿತು ಅಂದರೆ ಅದನ್ನು ತೊಗೊಂಬರ್ತೀನಿ, ಅದೇನಾದ್ರು ಡಲ್ ಆಯಿತು ಅಂದರೆ ಇದನ್ನು ತೊಗೊಂಬರ್ತೀನಿ. ಆ ಥರ ಫೈನಲ್ ಆಗಿ ಈ ಥರ ಕಾಣಿಸ್ತಿದೆ ನೋಡಿ. ಹೇಗಿತ್ತು ಏನು ಅಂತ ಕಮೆಂಟಲ್ಲಿ ತಿಳಿಸಿ. ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು ಸರಿ ಅಂಥೇಳಿ ಜೊತೆಗೆ ಸ್ಕೂಲಿಂದನೂ ಸಹ ಫೋನ್ ಬಂತು, ಮಗನಿಗೆ ಫೀವರ್ ಆಗಿದೆ ಅಂತ ಹೇಳಿಬಿಟ್ಟು. ಸರಿ ಅಂತೇಳಿ ಅವನ್ನ ಕರ್ಕೊಂಡು ಬಂದು ಅವನಿಗೆ ಸಿರಪ್ಪೆಲ್ಲ ಹಾಕಿಬಿಟ್ಟು ಅವನು ಸ್ವಲ್ಪ ಹೊತ್ತು ಟಿವಿ ನೋಡ್ತೀನಮ್ಮ ಅಂತ ಹೇಳ್ದ. ಸರಿ ನೋಡಪ್ಪ ಅಂದ್ಬಿಟ್ಟು ಇಲ್ಲಿ ಸ್ನ್ಯಾಕ್ಸ್ನ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಏನಂತ ಅಂದರೆ ಮಕ್ಳುಗಳು ಅಣಬೆ ಅಂದರೆ ಮಶ್ರೂಮ್ ಇದೆಲ್ಲ ತಿನ್ನಲ್ಲ. ಸೊ ಬ್ರೆಡ್ ಜೊತೆ ಏನಾದರೂ ಟೋಸ್ಟ್ ಥರ ಮಾಡಿಕೊಟ್ರೆ ಚೆನ್ನಾಗಿ ಬಾರಿಸ್ತಾರೆ ಅಂತ ಹೇಳಿಬಿಟ್ಟು ಇವಾಗ ಮಶ್ರೂಮಿಂದ ನಾನೊಂದು ಸ್ಯಾಂಡ್ವಿಚ್ನ ಮಾಡ್ತಿದ್ದೀನಿ. ಸೊ ಮೊದಲಿಗೆ ಎಣ್ಣೆ ಹಾಕ್ಕೋಬೇಕು, ಆನಂತರ ಸೊ ಇವಾಗ ಆಯಿಲ್ ಇಲ್ಲಾಂದರೆ ಬಟರ್ ಎರಡರಲ್ಲಿ ಯಾವ್ದಾದ್ರು ಒಂದು ಹಾಕ್ಕೋಬೇಕು. ಸೊ ಹಾಕ್ಕೊಂಡು ಅದು ಸ್ವಲ್ಪ ಬಿಸಿ ಆಗಲಿ. ಬಿಸಿ ಆಗಿದ್ದಕ್ಕೆ ಚಿಕ್ಕ ಚಿಕ್ಕದಾಗಿ ಬೆಳ್ಳುಳ್ಳಿನ ಈ ಥರ ಕಟ್ ಮಾಡಿ ಇಟ್ಕೋಬೇಕು, ಓಕೆನಾ? ಚಿಕ್ಕ ಚಿಕ್ಕದಾಗಿ ಬೆಳ್ಳುಳ್ಳಿನ ಕಟ್ ಮಾಡಿ ಇಟ್ಕೊಳ್ಬೇಕು. ಸೊ ಅದು ಬಿಸಿ ಆಗಿದ ತಕ್ಷಣ ಇದನ್ನು ಸ್ವಲ್ಪ ಹಾಕ್ಕೊಳ್ಳೋಣ.
ಸೊ ಗಾರ್ಲಿಕ್ ಸ್ವಲ್ಪ ಬಿಸಿ ಅಂದರೆ ಫ್ರೈ ಆಗಬೇಕು. ಗಾರ್ಲಿಕ್ ಫ್ರೈ ಆಗಿದ ತಕ್ಷಣ ಆನಿಯನ್ನ ಹಾಕ್ಕೊಳ್ಳೋಣ. ಉದ್ದುದ್ದಕ್ಕೆ ಚಿಕ್ಕ ಚಿಕ್ಕದಾಗಿ ಸ್ಲೈಸ್ ಸ್ಲೈಸ್ ಆಗಿ ಕಟ್ ಮಾಡ್ಕೋಬೇಕು. ಆನಿಯನ್ ಎಲ್ಲ ಗೋಲ್ಡನ್ ಬ್ರೌನ್ ಆಗೋ ತನಕನೂ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಸ್ವಲ್ಪ ಫ್ರೈ ಆದಮೇಲೆ ಈಗ ನೆಕ್ಸ್ಟು ನಾವು ಏನು ಮಶ್ರೂಮ್ನ ಕ್ಲೀನ್ ಮಾಡಿ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀವಲ್ವ, ಅದನ್ನು ಇದ್ರೊಳಗಡೆ ಹಾಕ್ಕೋಬೇಕು. ಸೊ ಹಾಕ್ಕೊಂಡಿದ್ದಾದ ನಂತರ ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸೋಣ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಉಪ್ಪನ್ನು ಸೇರಿಸಿದ ನಂತರ ಸ್ವಲ್ಪ ಸ್ವಲ್ಪ ಗರಂ ಮಸಾಲಾನ, ಒಂದು 1/4 ಟೀ ಸ್ಪೂನಷ್ಟು ಗರಂ ಮಸಾಲಾನ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡಿಕೊಂಡು ಇದನ್ನು ಮಿಕ್ಸ್ ಮಾಡೋಣ. ನೋಡಿ, ನೀಟಾಗಿ ಮಶ್ರೂಮು ಇದರಲ್ಲಿ ಬೇಯ್ಕೋಬೇಕು. ಇದು ಬೇಯ್ತಿರ್ಬೇಕಾದ್ರೆ ಇವಾಗ ನಾವಿಲ್ಲಿ ಚಿಲ್ಲಿ ಫ್ಲೇಕ್ಸ್ನ ಆ್ಯಡ್ ಮಾಡೋಣ. ಚಿಲ್ಲಿ ಫ್ಲೇಕ್ಸು ನೋಡಿಕೊಂಡು ಆ್ಯಡ್ ಮಾಡಿ, ಯಾಕಂದರೆ ಗರಂ ಮಸಾಲ ಎಲ್ಲನೂ ಹಾಕಿರ್ತೀರ. ಸೊ ಹಾಗಾಗಿ ಚಿಲ್ಲಿ ಫ್ಲೇಕ್ಸ್ ಆದಮೇಲೆ ಆರ್ಗಾನ್ನ ಹಾಕ್ಕೋಬೇಕು. ಅದನ್ನು ಅಷ್ಟೇ 1 ಟೇಬಲ್ ಸ್ಪೂನಷ್ಟು ಆದರೆ ಸಾಕು. ನೋಡ್ಕೊಂಡು ಹಾಕ್ಕೊಳ್ಳಿ, ಏನು ಕ್ವಾಂಟಿಟಿ ಮಾಡ್ತೀರಾ ಅನ್ನೋದ್ರ ಮೇಲೆ. ಸೊ ಎಲ್ಲನೂ ಒಟ್ಟಿಗೆ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಬೇಯಲಿ. ಸೊ ಇಲ್ಲಿ ನಾನು ಗೋಧಿ ಹಿಟ್ಟಿಗೆ ಸ್ವಲ್ಪ ಹಾಲನ್ನ ಹಾಕಿ ನೀಟಾಗಿ ಈ ಥರ ಗಂಟು ಇಲ್ದಾಗೆ ಮಿಕ್ಸ್ ಮಾಡ್ಕೋಬೇಕು. ಸೊ ಇದು ಮಿಕ್ಸ್ ಮಾಡ್ಕೊಂಡಿದ್ದನ್ನು ನೆಕ್ಸ್ಟು ಏನು ಬೇಯ್ತಿದೆಯಲ್ವಾ ಅದಕ್ಕೆ ಹಾಕ್ಕೋಬೇಕು. ಸೊ ಹಾಕ್ಕೊಂಡಿದ್ದಾದ ನಂತರ ಇನ್ನೂ ಸ್ವಲ್ಪ ಹಾಲನ್ನ ಆ್ಯಡ್ ಮಾಡ್ಕೊಳ್ಳೋಣ.
ಆ್ಯಡ್ ಮಾಡಿಕೊಂಡು ಕೈ ಬಿಡ್ದ ಹಾಗೆ ಈ ಥರ ಮಿಕ್ಸ್ ಮಾಡ್ಕೋಬೇಕು, ಓಕೆನಾ? ಸೊ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಗೊತ್ತಾಗತ್ತೆ ಈ ಒಂದು ಗೋಧಿ ಹಿಟ್ಟಿನ ಸ್ಮೆಲ್ ಹಸಿ ಹಸಿ ಎಲ್ಲ ಹೋಗಿ ಸ್ವಲ್ಪ ತಿಕ್ ಲೇಯರ್ ಆಗಿ ಬರುತ್ತೆ. ಸೊ ನಾವು ಬ್ರೆಡ್ ಮೇಲೆ ಇದನ್ನು ನೀಟಾಗಿ ಅಪ್ಲೈ ಮಾಡೋ ರೀತಿ ಸ್ವಲ್ಪ ಥಿಕ್ನೆಸ್ ಇರಬೇಕು. ಸೊ ಅಲ್ಲಿ ತನಕನೂ ನೀಟಾಗಿ ಈ ಥರ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಆಯಿಲು ಇಲ್ಲ ಅಂದರೆ ಬಟರ್ ಎರಡರಲ್ಲಿ ಯಾವ್ದಾದ್ರು ಒಂದನ್ನು ಅಪ್ಲೈ ಮಾಡ್ಕೋಬೇಕು. ಅದಾದ ನಂತರ ಸೊ ನಾನು ಹೇಳಿದ್ನಲ್ವ ಆಗಲೇ, ಈ ಒದಕ್ಕಿದ್ರೆ ಸಾಕು. ಸೊ ಇವಾಗ ಸ್ವೀಟ್ ಬ್ರೆಡ್ ರೆಡಿ ಇದೆ. ಇದಕ್ಕೆ ಲೇಯರ್ ವೈಸು ಏನು ನಾವು ಮಾಡಿದ್ದೀವಲ್ವ ಮಶ್ರೂಮ್ನ ಹಾಕ್ಕೋಬೇಕು. ಸೊ ಇಲ್ಲಿ ನೋಡಿ, ಈ ರೀತಿ ಅಪ್ಲೈ ಮಾಡ್ಕೋಬೇಕು. ಇದೊಂಥರ ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿಯಾಗಿರುತ್ತೆ. ಸೊ ಮನೇಲಿ ಮಕ್ಕಳಿಗೆ ನೀವು ಒಂದ್ಸಲಿ ಮಾಡಿಕೊಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇದ್ರ ಮೇಲೆ ಸ್ವಲ್ಪ ಚೀಸ್ನ ತುರಿದ್ಬಿಟ್ಟು ನಾವು ಹಾಕೋಬೇಕು. ಸೊ ಈ ಥರ ನೀಟಾಗಿ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೊಳ್ಳೋಣ.
ಎಷ್ಟಾಗುತ್ತೆ?
ಸೊ ಇವಾಗ ಚೀಸ್ನ ಹಾಕ್ಕೊಳ್ಳೋಣ.
ಅಷ್ಟಾಗುತ್ತೆ ನೋಡು.
ಸೊ ಇವಾಗ ಸ್ವಲ್ಪ ಚೀಸ್ನ ಹಾಕ್ಕೊಳ್ಳೋಣ.
ರೆಡಿ ಮಾಡ್ಸ್ರಾ?
ಸೊ ಈ ಥರ ಚೀಸ್ನ ಹಾಕ್ಕೊಂಡು ಸ್ಟಫಿಂಗ್ನ ಕ್ಲೋಸ್ ಮಾಡಿ ಫಿಲ್ ಮಾಡಿಬಿಟ್ಟು ನಾವು ತವದ ಮೇಲಾದರೂ ಇದನ್ನು ರೋಸ್ಟ್ ಮಾಡ್ಕೋಬೋದು, ಇಲ್ಲ ಅಂದರೆ ಈ ಥರ ಒಂದು ಸ್ಯಾಂಡ್ವಿಚ್ ಮೇಕರಿಂದಾದರೂ ಮಾಡ್ಕೋಬೋದು.
ಎಷ್ಟೊತ್ತಾದ?
ಸೊ ಇವಾಗ ರೆಡಿ ಆಗುತ್ತೆ mushroom sandwich. So ಇವಾಗ ರೆಡಿಯಾಗಿದೆ ನಮ್ಮ ಒಂದು ಸ್ಯಾಂಡ್ವಿಚ್ ರೆಡಿ. ಸೊ ರೆಡಿಯಾಗಿದೆ. ಇವಾಗ ಟೇಸ್ಟನ್ನು ಹೀರಿಕೊಳ್ಳಿ, ಹೆಂಗಿದೆ ತಿಂದ್ಬಿಟ್ಟು ಹೇಳಿ, ಕರೆಕ್ಟಾಗಿ ರಿವ್ಯೂಸ್ ಕೊಡಬೇಕು. ಹೆಂಗಿದೆ ಟೇಸ್ಟ್ ವೈಸ?
ಬಟ್ ಚೆನ್ನಾಗದೆ.
ಫ್ರೆಂಡ್ಸ್, ಸ್ಯಾಂಡ್ವಿಚ್ ಎಲ್ಲ ತಿಂದು ಬಂದೆ. ಇವಾಗ ಮೇಲ್ಗಡೆ ಗಿಡಗಳಿಗೆಲ್ಲ ಸ್ವಲ್ಪ ಗೊಬ್ಬರ ಹಾಕೋಣ ಅಂತ ಹೇಳಿ ಬಂದಿದ್ದೀನಿ. ವಾಯ್ಸ್ ಎಲ್ಲ ಒಂಥರ ಕಟ್ಕೊಂಡ್ಬಿಟ್ಟಿದೆ, ಏನಕ್ಕೆ ಅನ್ನೋದು ಗೊತ್ತಿಲ್ಲ. ಬಟ್ ಓಕೆ, ಇವಾಗ ಸನ್ಸೆಟ್ ಆಗ್ತಾ ಇದೆ, ನಿಮಗೂ ತೋರಿಸ್ತೀನಿ ಒಂದು ಸೆಕೆಂಡ್. ನೋಡಿ ಎಷ್ಟು ಚೆನ್ನಾಗಿ ಸನ್ಸೆಟ್ ಆಗ್ತಿದೆ ಅಂದರೆ ನಿಜ ತುಂಬ ಚೆನ್ನಾಗಿ ಅನಿಸ್ತಿದೆ. ಓಕೆ, ಇವಾಗ ಗಿಡಗಳಿಗೆ ಈ ಗೊಬ್ಬರನ ಹಾಕೋಣ ಅಂತ ಹೇಳಿ ಬಂದೆ ಮೇಲೆ. ಸೊ ಇದನ್ನು ಹಾಕಿದ್ರೆ ತುಂಬ ಚೆನ್ನಾಗಿ ಗಿಡಗಳು ಬೇಗ ಗ್ರೋತ್ ಆಗುತ್ತೆ. ಮತ್ತು ಒಂದಷ್ಟು ಹೂಗಳು ಅದೆಲ್ಲನೂ ತುಂಬ ಬಿಡುತ್ತೆ. ಚೇಪೆಕಾಯಿ ಅಂತೂ ಬಿಟ್ಟಿದೆ. ನಾವಿಲ್ಲೇ ಇದ್ದು ನೋಡ್ಕೊಂಡಿದ್ದಿದ್ರೆ ಮೇ ಬಿ ಇಷ್ಟರಲ್ಲಿ ಒಂದಷ್ಟು ಹಣ್ಣುಗಳು ಸಿಕ್ತಿತ್ತು. ಬಟ್ ನಾವು ಟ್ರಿಪ್ ಹೊಡೆಯೋದು ಅದು ಇದು ಇದೇ ಕೆಲಸಗಳಾಗೋಗ್ಬಿಟ್ಟಿದೆ. ಹಾಗಾಗಿ ಚೇಪೆಕಾಯಿ ಎಲ್ಲ ಹೋಯಿತು. ಇವಾಗ ಸ್ವಲ್ಪ ಇವೆಲ್ಲದಕ್ಕೂ ನೀರು ಹಾಕಿಬಿಟ್ರೆ ಸೊ ಅಲ್ಲಿಗೆ ಕಂಪ್ಲೀಟ್ ಆಗುತ್ತೆ. ಆ ಒಂದು ಸ್ವಲ್ಪ ಪಾಟ್ಗಳಿಗೆ ಹಾಕಬೇಕು. ಸೊ ಅಷ್ಟರಲ್ಲಿ ಇವಕ್ಕೆಲ್ಲ ನೀರು ಹಾಕಿಬಿಟ್ಟು ಆಮೇಲೆ ಹೋಗಿ ತಂದು ಹಾಕ್ತೀನಿ ಇವಕ್ಕೆ. ಎಲ್ಲನೂ ಸಹ ಎಲ್ಲ ಗಿಡಗಳಿಗೂ ನೀರು ಹಾಕಿ ಮತ್ತು ಗೊಬ್ಬರ ಎಲ್ಲ ಹಾಕಿ ಆಯಿತು. ಇಲ್ಲಿ ಸ್ವಲ್ಪ ಕೆಳಗಡೆ ಟೆರೆಸಲ್ಲಿ ಇಷ್ಟಿದೆ. ಸೊ ನೋಡಿ, ನೀವು ನೋಡ್ತಿರ್ಬೋದು, ಇದಂತೂ ಕಾಶಿ ಮೆಣಸಿನ್ಕಾಯಿ ಗಿಡ. ಅಂದರೆ ಅಪ್ಪ ಅವರಿಂದ ತೊಗೊಂಬಂದೆ ಅಂತ ಹೇಳದ್ನಲ್ವ ಹಿಂದಿನ ವ್ಲಾಗಲ್ಲಿ, ಆ ಒಂದು ಗಿಡ. ಇವಾಗ ಎಲ್ಲನೂ ಅದು ಚಿಕ್ಕ ಚಿಕ್ಕ ಮೊಳಕೆಗಳು ಬರ್ತಾ ಇದೆ, ಅಂದರೆ ಮೆಣಸಿನ್ಕಾಯಿ. ಸೊ ತುಂಬಾ ಖುಷಿ ಅನ್ನಿಸ್ತಿದೆ. ಇದರಲ್ಲಿ ಎವ್ರಿ ಟೈಮ್ ಈ ಒಂದು ಗಿಡದಲ್ಲಿ ಎವ್ರಿ ಟೈಮ್ ಹಸಿಮೆಣ್ಸಿನ್ಕಾಯಿ ಬಿಡ್ತಾನೆ ಇರುತ್ತೆ. ಈ ಥರದ್ದು ಒಂದು ಎರಡು ಗಿಡ ಹಾಕ್ಕೊಂಡ್ರೆ ಸಾಕು, ಆರಾಮಾಗಿ ನಾವು ಮೇಂಟೈನ್ ಮಾಡ್ಕೋಬೋದು. ಸೊ ಅಲ್ಲಿಂದ ಒಂದು ಟೊಮ್ಯಾಟೊ ಗಿಡ ಇದೆ ಇಲ್ಲಿ. ಇಲ್ಲಿ ಇದು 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 ಟೊಮೆಟೊ ಗಿಡ, ಮತ್ತು ಇನ್ನೂ ಒಂದು ವೀಳ್ಯದೆಲೆ ಗಿಡ, ಇದು ಸ್ನೇಕ್ ಪ್ಲಾಂಟ್ ಗಿಡ, ಅದು ಶೋ ಗಿಡ. ಆ್ಯಂಡ್ ಇದೆಲ್ಲನೂ ದಾಸವಾಳ ಗಿಡ. ಆ ಮೂಲೆಯಲ್ಲಿರೋದು ವೀಳ್ಯದೆಲೆ ಗಿಡ. ಆ್ಯಂಡ್ ಇದು ಇದೇನು ಹೇಳ್ತಾರೆ, ಗಂಗ್ಳು ಹೂವಿನ ಗಿಡ. ಇದೂ ಅಷ್ಟೇ ಪೂಜೆಗೆಲ್ಲ ಚೆನ್ನಾಗಿ ಯೂಸ್ ಆಗುತ್ತೆ. ಸೊ ನಾವು ತೊಗೊಂಡು ಬಂದಾಗ ನಾನು ಹಿಂದಿನ ವ್ಲಾಗಲ್ಲೆಲ್ಲ ನೀವು ನೋಡಿರ್ತೀರ, ತುಂಬಾ ಚಿಕ್ಕದು, ಇವಾಗ ಇಷ್ಟು ದೊಡ್ಡದಾಗಿದೆ. ಸೊ ಇನ್ನೂ ಚೆನ್ನಾಗಿ ಕೇರ್ ಮಾಡಿದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಗಿಡಗಳೆಲ್ಲ. ಬಟ್ ಊರು, ವೆಕೇಷನ್ನು, ಅದು ಇದು ಟ್ರಿಪ್ ಅಂತ ಅಂದ್ಕೊಂಡು ಈ ಮಟ್ಟಿಗಿದೆ ಗಿಡಗಳು. ಸೊ ಇನ್ನು ಮುಂದೆ ಆದರೂ ಕೇರ್ ಮಾಡಬೇಕು, ಯಾಕಂದರೆ ಇನ್ನು ಮುಂದೆ ಯಾವುದೇ ಥರ ಪ್ಲ್ಯಾನ್ಸ್ ಇಲ್ಲ. ಮಾಮೂಲಿ ಮಕ್ಕಳು, ಸ್ಕೂಲು, ಮನೆ ಇಷ್ಟೇ ಇರುತ್ತೆ. ಬಿಟ್ಟರೆ ನನ್ನ ಜಾಬು ಅಂದರೆ ಮೇಕಪ್, ಅದು ಇದು, ಸರ್ವೀಸ್, ಪಾರ್ಲರ್ ಈ ಥರ. ಸೊ ಇಷ್ಟು ಕಡೆ ಅಷ್ಟೇ ಗಮನ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಬೆಳೆಯುತ್ತೆ ಈ ಒಂದು ಗಿಡಗಳು ಅಂತ. ಸೊ ನಿಜವಾಗ್ಲೂ ಖುಷಿ ಆಗ್ತಿದೆ. ಮೇಲ್ಗಡೆನೂ ಅಷ್ಟೇ ಕರ್ಬೇವಿನ ಗಿಡ ಎಲ್ಲ ತುಂಬ ಚೆನ್ನಾಗಿ ಬರ್ತಾ ಇದೆ. ಸೊ ಇಷ್ಟೊತ್ತಲ್ಲಂತೂ ಪಕ್ಷಿಗಳೆಲ್ಲ ಅದ್ರ ಗೂಡಿಗೆ ಹೋಗಿ ಸೇರ್ಕೊಳ್ಳೋದನ್ನ ನೋಡೋಕ್ಕೆ ಖುಷಿ ಅನಿಸುತ್ತೆ. ಸೊ ಅದನ್ನು ಸಹ ಕ್ಯಾಪ್ಚರ್ ಮಾಡಬೇಕು ಅಂದ್ಕೊತೀನಿ. ಅಷ್ಟು ಬೇಗ ಹೋಗೇ ಬಿಡುತ್ತೆ ಅವು, ಅಷ್ಟು ಫಾಸ್ಟಾಗಿ. ಮತ್ತು ಹ್ಯಾಂಗಿಂಗ್ ಪಾಟ್ಗಳಲ್ಲಿ ಈ ಥರ ಸೋ ಗಿಡಗಳನ್ನ ಹಾಕಿದ್ದೀನಿ ಅಷ್ಟೇ, ಇನ್ನು ಬೇರೆ ಯಾವುದೇ ಥರದ ಗಿಡಗಳೇನಿಲ್ಲ. ಇವಾಗ ಸ್ವಲ್ಪ ಹೊತ್ತು ಮಕ್ಕಳನ್ನ ಕೂರಿಸಿ ಓದಿಸ್ಬಿಟ್ಟು ಅದಾದ ನಂತರ ಬೇರೆ ಏನು ಕೆಲಸ ಇದೆ ಅಂತ ನೋಡೋಣ. ಮಿಷಿನ್ಗೂ ಸಹ ಬಟ್ಟೆ ಹಾಕಿದ್ದೀನಿ, ವಾಶ್ ಆಗ್ತಿದೆ. ಸೊ ಅದನ್ನಾದರೆ ನೈಟಲ್ಲಿ ಒಣಗಾಕೋದು, ಇಲ್ಲಾಂದರೆ ನೋಡಿಕೊಂಡು ಇವಾಗೆ ಇನ್ನೆಷ್ಟು ಹೊತ್ತಿದೆ ಟೈಮ್ ಅಂತ ನೋಡಿಬಿಟ್ಟು ಒಣಗಾಕ್ಬಿಟ್ಟು ಹೋಗ್ಬಿಡೋದು, ಇಷ್ಟೇ ಕೆಲಸ. ಸೊ ಇವಾಗ ಫಸ್ಟು ನೋಡ್ತೀನಿ, ಟೈಮ್ ಇತ್ತು ಅಂದರೆ ಅದು ಏನಾದರೂ ಬೇಗ ವಾಶ್ ಆಗಿದೆ ಅಂತ ಅಂದರೆ ಒಣಗಾಕ್ಬಿಟ್ಟು ಹೋಗ್ತೀನಿ, ಇಲ್ಲ ಅನ್ನೋದಾದರೆ ಮಕ್ಕಳಿಗೆಲ್ಲ ಓದಿಸ್ಬಿಟ್ಟು ಅದಾದ ನಂತರ ಬಂದು ಬೇರೆ ಕೆಲಸ ನೋಡೋಣ. ಓಕೆನಾ? ಬನ್ನಿ ಹಾಗಾದರೆ ಹೀಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಸೊ ಫ್ರೆಂಡ್ಸ್, ನಾನು ಗಿಡಗಳಿಗೆ ನೀರೆಲ್ಲ ಹಾಕಿಬಿಟ್ಟು ಬರೋದ್ರೊಳಗಡೆ ಲೋಕಿ ಅವರನ್ನೇ ಮಕ್ಕಳನ್ನ ಕೂರಿಸ್ಕೊಂಡು ಹೇಳ್ಕೊಡ್ತಾಯಿದ್ರು. ಸರಿ ಅಂತ ಹೇಳಿ ಅದನ್ನು ಸಹ ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ನಾನು ಕೂತ್ಕೊಂಡು ಹೇಳ್ಕೊಟ್ಟಾಗ ಹೆಂಗೆ ಆಡ್ತಿರ್ತಾರೆ ಅಂದರೆ ಅವರನ್ನು ಕಂಟ್ರೋಲ್ ಮಾಡೋದು ಕಷ್ಟ. ಅವ್ರ ಅಪ್ಪ ಅಮ್ಮ ಹೇಳ್ಕೊಡ್ತಿರೋದಕ್ಕೆ ನೋಡಿ ಎಷ್ಟು ಡೀಸೆಂಟಾಗಿ ಕೂತಿದ್ದಾರೆ. ಸೊ ಸರಿ ಆಯಿತು ಅಂತ ಹೇಳಿಬಿಟ್ಟು ನಾನು ಸಹ ಅಡುಗೆ ಮಾಡೋಣ ಅಂತ ಹೇಳಿ ಅಡುಗೆ ಮನೆಗೆ ಬಂದೆ. ಅಡುಗೆಗೆಲ್ಲ ಇಟ್ಬಿಟ್ಟು ಅವರೆಕಾಯಿ ಇತ್ತಲ್ವ, ಅದನ್ನು ಸಹ ಬಿಡಿಸಿ ಇಟ್ಕೊಂಬೇಡ, ಬೆಳಗ್ಗೆ ಟೊಮೆಟೊ ಬಾತಿಗೆ ಬೇಕಾಗತ್ತೆ ಅಂದ್ಬಿಟ್ಟು ಬಿಡಿಸ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೀವು ಸಹ ನೋಡಿದ್ರಿ, ಹೇಗನ್ನಿಸ್ತು, ಇಷ್ಟ ಆಯಿತಾ? ಸೊ ಈ ಒಂದು ವ್ಲಾಗ್ ನನ್ನ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತಲೂ ಸಹ ಕೇಳ್ಕೊಳ್ತೀನಿ. ಸೊ ಸಪೋರ್ಟ್ ಮಾಡ್ತೀರಾ ಅಲ್ವಾ ನೀವು? ಒಂದೇ ಒಂದು ಸಪೋರ್ಟು ಕಮೆಂಟ್ ಮಾಡೋದ್ರಿಂದ ನನಗೆ ಬೇರೆ ವಿಡಿಯೋ ಮಾಡೋದಕ್ಕೆ ಸ್ಫೂರ್ತಿ ಸಿಕ್ಕಂಗಾಗತ್ತೆ. ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you, thank you for watching. See in the next vlog. Bye.